ಆಗಮನ ಕಾಲದ ಮೊದಲನೇ ಶನಿವಾರ ಮೊದಲನೇ ವಾಚನ ಪ್ರವಾದಿ ಯಶಾಯನ ಗ್ರಂಥದಿಂದ ವಾಚನ ಪರಮ ಪಾವನವಾಗಿರುವ ಇಸ್ರಾಯೇಲಿನ ಸರ್ವೇಶ್ವರ ಸ್ವಾಮಿ ಹೇಳುವುದೇನೆಂದರೆ ಜೆರುಸಲೇಮಿನಲ್ಲಿ ವಾಸಿಸುವ ಸಿಯೋನಿನ ಜನರೇ ನೀವಿನ್ನೂ ಅಳಬೇಕಾಗಿಲ್ಲ ನಿಮ್ಮ ಕೂಗನ್ನು ಕೇಳಿದೆ ಸರ್ವೇಶ್ವರ ನಿಮಗೆ ಕೃಪೆ ತೋರಿಸುವರು ನಿಮ್ಮ ಸ್ವರವನ್ನು ಕೇಳಿದಾಕ್ಷಣ ಸದುತ್ತರವನ್ನು ದಯಪಾಲಿಸುವರು ಅವರು ನಿಮಗೆ ಕಷ್ಟ ಸಂಕಷ್ಟಗಳನ್ನು ಅನ್ನಪಾನವಾಗಿ ಕೊಟ್ಟರು ನಿಮ್ಮ ಬೋಧಕರು ಇನ್ನು ನಿಮಗೆ ಮರೆಯಾಗಿ ಇರುವುದಿಲ್ಲ ನೀವು ಅವರನ್ನು ಕಣ್ಣಾರೆ ಕಾಣುವಿರಿ ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿದರೆ ಇದೇ ಮಾರ್ಗ ಇದರಲ್ಲೇ ನಡೆಯಿರಿ ಎಂಬ ಮಾತು ಇಂದಿನಿಂದ ನಿಮ್ಮ ಕಿವಿಗೆ ಕೇಳಿಸುವುದು ಆಗ ಸರ್ವೇಶ್ವರ ಹೊಲದ ಬಿತ್ತನೆಗೆ ಬೇಕಾದ ಮಳೆಯನ್ನು ನಿಮಗೆ ಸುರಿಸುವರು ಆ ಹೊಲದ ಬೆಳೆಯಿಂದ ಸಾರವತ್ತಾದ ಆಹಾರವನ್ನು ಸಮೃದ್ಧಿಯಾಗಿ ಒದಗಿಸುವರು ಅದು ನಿಮ್ಮ ದನಕರುಗಳ ವಿಶಾಲವಾದ ಹುಲ್ಲುಗಾವಲುಗಳಲ್ಲಿ ಮೇಯುವವು ಹೊಲಗೈಯುವ ನಿಮ್ಮ ಎತ್ತು ಕತ್ತೆಗಳು ಮೊರದಿಂದಲೂ ಕವೆಗೋಲಿನಿಂದಲೂ ತೂರಿದ ರುಚಿಕರವಾದ ಮೇವನ್ನು ತಿನ್ನುವವು ಕೋಟೆ ಕೊತ್ತಲುಗಳು ಬಿದ್ದು ಹೋಗುವವು ಶತ್ರುಗಳ ಮಹಾಸಂಹಾರ ನಡೆಯುವ ಆ ದಿನದಂದು ಉನ್ನತ ಪರ್ವತಗಳಿಂದಲೂ ಎತ್ತರವಾದ ಗುಟ್ಟಗಳಿಂದಲೂ ತೊರೆಗಳು ನೀರಿನ ಕಾಲುವೆಗಳು ಅರಿಯುವು ಇದಲ್ಲದೆ ಚಂದ್ರನ ಬೆಳಕು ಸೂರ್ಯನ ಬೆಳಕಂತಿರುವುದು ಸೂರ್ಯನ ಬೆಳಕು ಏಳ್ಮಡಿ ಹೆಚ್ಚಾಗುವುದು ಏಳು ದಿನಗಳ ಬೆಳಕು ಒಂದೇ ದಿನದ ಬೆಳಕಿನಂತಾಗುವುದು ಅದು ಸರ್ವೇಶ್ವರ ತಮ್ಮ ಜನರ ಹುಣ್ಣುಗಳನ್ನು ಕಟ್ಟುವರು ತಮ್ಮ ಪೆಟ್ಟಿನಿಂದ ಜನರಿಗಾದ ಗಾಯಗಳನ್ನು ಗುಣಪಡಿಸುವರು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ನಮ್ಮ ದೇವರನ್ನು ಒಗಳಿ ಆಡುವುದು ಉಚಿತ ಆತನ ಸ್ತುತಿ ಮನೋಹರ ಅದು ಬಲು ನಿರ್ಮಿಸಿಹನು ಪ್ರಭು ಮರಳಿ ಜೆರುಸಲೇಮನ್ನು ಒಂದು ಸೇರಿಸಿಹನು ಹನು ಚದುರಿದ ಇಸ್ರಾಯೇಲರನ್ನು ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ವಾಸಿ ಮಾಡುವನು ಮುರಿದ ಮನಸುಳ್ಳವರನ್ನು ಕಟ್ಟಿ ಗುಣಪಡಿಸುವನು ಅವರ ಗಾಯಗಳನ್ನು ನಿಯಮಿಸಿ ಹನು ತಾರೆಗಳ ಸಂಖ್ಯೆಯನ್ನು ಹಿಟ್ಟಿ ಹನು ಪ್ರತಿಯೊಂದಕ್ಕೂ ಹೆಸರನ್ನು ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ನಮ್ಮ ಪ್ರಭು ಘನವಂತ ಪರಾಕ್ರಮಿ ಅಪರಿಮಿತವಾದದ್ದು ಆತನ ಜ್ಞಾನ ನಿಧಿ ಆಧಾರವಾಗಿ ಹನು ಪ್ರಭು ದೀನರಿಗೆ ತುಳಿದು ಬಿಡುವನು ದುರ್ಜನರನ್ನು ನೆಲಕ್ಕೆ ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ಘೋಷಣೆ ಅಲೆಲೂಯ ಅಲೆಲೂಯ ಅರಸಿರಿ ಸರ್ವೇಶ್ವರನನ್ನು ಆತ ದೊರಕುವ ವೇಳೆಯಲ್ಲಿ ವಿನಂತಿಸಿರಿ ಆತ ನಿರುವಾಗಲೇ ಸಮೀಪದಲ್ಲಿ ಅಲೆಲೂಯ ಮತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಊರು ಊರುಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಸಂಚಾರ ಮಾಡುತ್ತಾ ಅಲ್ಲಿಯ ಪ್ರಾರ್ಥನಾ ಮಂದಿರಗಳಲ್ಲಿ ಬೋಧಿಸಿದರು ಶ್ರೀ ಸಾಮ್ರಾಜ್ಯದ ಶುಭ ಸಂದೇಶವನ್ನು ಸಾರಿದರು ಎಲ್ಲಾ ತರಹದ ರೋಗ ರುಜಿನಗಳನ್ನು ಗುಣಪಡಿಸಿದರು ಆ ಜನಸಮೂಹವನ್ನು ಕಂಡಾಗ ಅವರ ಮನ ಕರಗಿತು ಏಕೆಂದರೆ ಕುರುಬನಿಲ್ಲದ ಕುರಿಗಳಂತೆ ಅವರು ತೊಳಲಿದ್ದರು ಹಾಗೂ ಬಳಲಿದ್ದರು ಆದುದರಿಂದ ಏಸು ತಮ್ಮ ಶಿಷ್ಯರಿಗೆ ಬೆಳೆ ಏನೋ ಹೇರಳ ಕೊಯ್ಲುಗಾರರೋ ವಿರಳ ಈ ಕಾರಣ ತನ್ನ ಕೊಯ್ಲಿಗೆ ಹಾಳುಗಳನ್ನು ಕಳಿಸುವಂತೆ ಬೆಳೆಯ ಯಜಮಾನನನ್ನು ಪ್ರಾರ್ಥಿಸಿರಿ ಎಂದರು ಏಸು ತಮ್ಮ ಹನ್ನೆರಡು ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಎಲ್ಲ ರೋಗ ರುಜಿನಗಳನ್ನು ಗುಣಪಡಿಸುವುದಕ್ಕೂ ದೆವ್ವಗಳನ್ನು ಬಿಡಿಸುವುದಕ್ಕೂ ಅವರಿಗೆ ಅಧಿಕಾರವನ್ನು ಕೊಟ್ಟರು ಆ ಹನ್ನೆರಡು ಮಂದಿಯ ನಿಯೋಗವನ್ನು ಕಳಿಸುವಾಗ ಯೇಸು ಅವರಿಗೆ ಕೊಟ್ಟ ಆದೇಶವೇನೆಂದರೆ ತಪ್ಪಿಹೋದ ಕುರಿಗಳಂತೆ ಇರುವ ಇಸ್ರಾಯಲ್ ಜನರ ಬಳಿಗೆ ಹೋಗಿರಿ ಹೋಗುತ್ತಾ ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸಿದೆ ಎಂದು ಬೋಧನೆ ಮಾಡಿರಿ ರೋಗಿಗಳನ್ನು ಗುಣಪಡಿಸಿರಿ ಸತ್ತವರನ್ನು ಮತ್ತೆ ಬದುಕಿಸಿರಿ ಕುಷ್ಠ ರೋಗಿಗಳನ್ನು ಸ್ವಸ್ಥ ಮಾಡಿರಿ ದೆವ್ವಗಳನ್ನು ಬಿಡಿಸಿರಿ ಉಚಿತವಾಗಿ ಪಡೆದಿರುವಿರಿ ಉಚಿತವಾಗಿ ಕೊಡಿ ಎಂದರು ಪ್ರಭುವಿನ ಶುಭ ಸಂದೇಶ ಸत niමගේ स्ತುತ Salllale.